ಚಿಂತಿಸಿದರು ಗಿರಿಧರ.
ಚಿಂತಿಸದಿರಿ ಗಿರಿಧರ, ಚಿಂತಿಸದಿರು.
ಈ ರೀತಿ ವ್ಯಸನದಲ್ಲಿ
ಈ ರೀತಿ ವ್ಯಸನದಲ್ಲಿ ಉಸಿರಾಕಿ ವ್ಯರ್ಥವಾಗಿ ಕಾಲ ಕಳೆದು ಆಳವಾದ ಆಲೋಚನೆಯಲ್ಲಿ ಇಳಿಯುವುದು ನಿಮ್ಮಂತ ತಿಳಿದವರಿಗೆ ಸರಿಯಾದ ದಾರಿಯಲ್ಲ.
ಜಿಗುಪ್ಸೆ ಹೊಂದುವುದು.
ಜೀವನದಲ್ಲಿ ಜಿಗುಪ್ಸೆ ಹೊಂಬುದು ನಿಮ್ಮಂತ ತಿಳಿದವರಿಗೆ ಸರಿಯಾದ ದಾರಿಯಲ್ಲ.
ನಿನ್ನ ಬಾಯಿಂದ ಬಂದ ಉದಾರ ಗುಣದ ಮಾತಿನ ಮರ್ಮ ನನಗೆ ತಿಳಿಯಲಿಲ್ಲ.
ದೂರ ಮಾಡಲಾರದವು ನಮ್ಮ ಕರ್ಮ.
ದೂರ ಮಾಡಲಾರದು ನಮ್ಮ ಕರ್ಮ.
ಉಂಡವನೇನು
ಉಂಡವನೇನು ಬಲ್ಲ ಹಸಿವಿನ ಕಷ್ಟ. ಈ ನಿನ್ನ ಕೆಟ್ಟ ನಡತೆಗೆ ಇಡೀ ಊರೇ ಬೇಸತ್ತಿರುವಾಗ ಅದನ್ನು ಮುಚ್ಚಿಟ್ಟು ಮರೆತು ನಡೆಸುತ್ತಿರುವೆ ಅನುಕಂಪದ ನುಡಿಗಳು.
ಅದನ್ನು ನೀನು ಇಲ್ಲೇ ತಪ್ಪು ತಿಳಿದಿರುವೆ.
ನೀನು ಇಲ್ಲೇ ತಪ್ಪು ತಿಳಿದಿರುವೆ ಗಿರಿಧರ್.
ಊರಲ್ಲಿ ಪ್ರತಿಷ್ಠಿತ
ಊರಲ್ಲಿರುವ ಪ್ರತಿಷ್ಠಿತೆಯ ವ್ಯಕ್ತಿಯ ಕಷ್ಟ ಕಂಡು ಕನಿಕರಗೊಂಡು ಸಹಾಯ ಮಾಡಲು ಮುಂದೆ ಬಂದರೆ ಗತಿಸಿ ಹೋದ ನನ್ನ ಅನ್ಯಾಯವನ್ನು ಹೊರಗೆಳೆದು ನನ್ನನ್ನು ಹಿಂಸಿಸಬೇಡ.
ಕೈಲಾದ
ಅಂದರೆ ನಿನ್ನ ಮಾತಿನ ಅರ್ಥ ನನಗಾಗಲಿಲ್ಲ.
ಜೀವನದಲ್ಲಿ
ಜೀವನದಲ್ಲಿ ನಂಬಲು ಸಾಧ್ಯವಾದ ಅದ್ಭುತ ಪರಿವರ್ತನೆಯಾಗಿ ಈ ನಿನ್ನ ಕೆಟ್ಟ ಗುಣಗಳೆಲ್ಲ ಸುಟ್ಟು ಹೋಗಿರುವವೇ.
ನಿನ್ನ ಕೆಟ್ಟ ಗುಣ ನನ್ನ ಕೆಟ್ಟ ಗುಣಗಳ ಬಗ್ಗೆ
ನನ್ನ ಕೆಟ್ಟ ಗುಣಗಳ ಬಗ್ಗೆ ದಿಟ್ಟತನದಿಂದ ಮಾತನಾಡುವ ನಿನ್ನ ಧೈರ್ಯ ಮೆಚ್ಚಲೇಬೇಕು ಗಿರಿಧರ್, ಮೆಚ್ಚಲೇಬೇಕು. ಮೊದಲು ನನ್ನ ವಿಚಾರ ಕೇಳು. ಕೇಳಿ ಅದರಂತೆ ಬಾಳಿದರೆ ಮೊದಲಿನಂತೆ ಸುಖದಿಂದ ಬಾಳಬಹುದು ನಿನ್ನ ಸಂಸಾರ.
ಸುತ್ತಿ ಬಳಸಿ ಮಾತನಾಡೋದು ನನಗೆ ಎಣಿಸುವುದಿಲ್ಲ. ಏನು ಹೇಳಬೇಕೆಂದ್ರೆ ಓ ನೇರವಾಗಿ ಹೇಳು.
ಹೇಳಲಿಕ್ಕೆಂದೇ ಬಂದಿರುವಾಗ
ಹೇಳಲಿಕ್ಕೆ ಎಂದು ಬಂದಿರುವಾಗ ಹೇಳಲಾರದೆ ಹಿಂದಿರುಗಲಾರನು ಈ ಠಾಕೂರ.
ಹಾಗೆ ಹಿಂದಿರುಗಲಾರ. ನಿಸರ್ಗದಿಂದ
ನಿಸರ್ಗದತ್ತವಾದ ಸೌಂದರ್ಯದವನ್ನು ಅದರ ಸುಖ ಸರ್ವರು ಸವಿಸುವಂತೆ ಎಲ್ಲರೂ ಅದರ ಸುಖ ಅನುಭವಿಸಲೇಬೇಕು.
ಸರ್ವರು ಸ್ತ್ರೀ ಸಮೂಹದಲ್ಲಿ
ಸ್ತ್ರೀ ಸಮೂಹದಲ್ಲಿ ಎದ್ದು ಕಾಣುವ ನಿನ್ನ ಹೆಂಡತಿಯ ಸೌಂದರ್ಯ ಹಂಬಲಿಸುತ್ತಿದೆ ಈ ಠಾಕೂರನ ಹೃದಯ. ಇದಕ್ಕೆ ಒಪ್ಪಿ ಅವಳೊಂದಿಗೆ ಅನುಕೂಲ ಮಾಡಿಕೊಟ್ಟರೆ ದಿಕ್ಕೆಟ್ಟು ಹೋಗುವುದು ನಿನ್ನ ಬಡತನ.
ಮುಚ್ಚ ಬಾಯಿ ಮಗನೇ.
ಹೆಚ್ಚಿಗೆ ಉಚ್ಚರಿಸಿದರೆ
ಹೆಚ್ಚಿಗೆ ಉಚ್ಚರಿಸಿದ್ರೆ ನುಚ್ಚು ನೂರಾದತ್ತು ನಿನ್ನ ದೇಹ. ನನಗೆ ಬಡತನ ಬಂದಿರಬಹುದು, ಆದರೆ ಹಣಕ್ಕಾಗಿ ಹೆಂಡತಿ ಮಾರು ಬಂಡತನ ನನ್ನಲ್ಲಿಲ್ಲ.
ಉಚ್ಚರಿಸಿದರೆ ಇನ್ನೊಂದು ಅಕ್ಷರ ಉಚ್ಚರಿಸಿದರೆ
ಇನ್ನೊಂದು ಅಕ್ಷರ ಉಚ್ಚರಿಸಿದರೆ ಬಿಚ್ಚಿ ಬೀಳುವುದು ನಿನ್ನ ಬಾಯಿ ಒಳಗಿನ ಹಲ್ಲುಗಳು.
ಬಿಚ್ಚಿ ಬೀಳುವು. ಹೋಗುದಿಲ್ಲ.
ಹೊರಟು ಹೋಗು ಇಲ್ಲಿಂದ.
ಈ ನಿನ್ನ ಸೊಕ್ಕಿನ ನುಡಿ ಕೇಳುತ್ತಿದ್ದರೆ ಉಕ್ಕುತ್ತಿದೆ ನನ್ನ ಮನದಲ್ಲಿ ರೋಷಾಗ್ನಿಯ ಜ್ವಾಲೆ. ಸುಮ್ಮನೆ ನನ್ನ ಆಸೆ ತೀರಿಸಲು ಒಪ್ಪಿಸು ನಿನ್ನ ಹೆಂಡತಿಯನ್ನು.
ಇಷ್ಟ
ಇಷ್ಟ ಬಂದಂತೆ ಅನುಭವಿಸು ಮೊದಲಿನಂತೆ ನನ್ನ ಶ್ರೀ ಸಂಪತ್ತನ್ನು.
ಈ ನಿನ್ನ ಬಂಡತನದ ಮಾತಿಗೆ ಬೆದರಲು ನಾನೇ ಚಂಡನಲ್ಲ. ಸಿರಿ ಸಂಪತ್ತಿದೆ ಎಂದು ಅಹಂಕಾರದ ಕಣ್ಣಿಗೆ ಕಂಡ ಹೆಣ್ಣಿನ ಸೌಂದರ್ಯಕ್ಕೆ ಆಶಿಸಿದರೆ ಕ್ಷಣಾರ್ಧದಲ್ಲಿ ಬೀಸಿ ನಿನ್ನ ಕೊರಳಿಗೆ ಬೀಳುವುದು ನಮ್ಮ ಪಾಶ.
ಕ್ಷಣಾರ್ಧದಲ್ಲಿ
ಯಮಪಾಶ, ಯಮಪಾಶವನ್ನು ಕತ್ತರಿಸಿ ಮೃತ್ಯುವನ್ನು ಜಯಿಸಿರುವ ಈ ಠಾಕೂರು ಅಂದ ಮೇಲೆ ಬಡಪಾಯಿ ನೀನು ಒಪ್ಪದೆ ಹೋದರು ಹೊತ್ತಿಕೊಂಡು ಹೋಗುವೆ ನಿನ್ನ ಹೆಂಡತಿಯನ್ನು ಹೊತ್ತು ತಲೆಯ ರಾವಣನಂತೆ.
ಮೆರೆದಾಡಲು ಹಣ
ಕೈಯಾಡಲು ಹಣ, ಉರಿದಾಡುವ ಮೈಯಲ್ಲಿ ಹೆಣವೆಂದೂ ನೀನು ಮರೆತಿರುವಿ.
ಉಳಿದ ಮೃತ್ಯು
ಮೃತ್ಯುವನ್ನು ಅದೇ ದಶಮುಖ ರಾವಣನಂತೆ ನಿನ್ನ ಪ್ರತಿಯೊಂದು ಮಾತು ಕೇಳಿದರೆ ಕೊಲ್ಲಲು ಮನಸ್ಸು ಹಾಕಿರುತ್ತದೆ.
ನಿನ್ನ ಪ್ರತಿಯೊಂದು ಮಾತು ಆದರೆ
ಆತುರಿಯ ಮನಸ್ಸು ಅಂಕಿತ ಇಟ್ಟುಕೊಂಡು ಕ್ಷಮಿಸಿದ್ದೇನೆ.
ಇನ್ನಾದರೂ ನಿನ್ನ ಬುದ್ಧಿಯನ್ನು
ಇನ್ನಾದ್ರೂ ನಿನ್ನ ಬುದ್ಧಿ ಹದ್ದಿನಲ್ಲಿಟ್ಟುಕೋ.
ಕ್ಷಮೆ. ಗಿರಿಧರ್, ತುತ್ತು ಕೂಳಿಗೂ ಗತಿ ಇಲ್ಲದ ನಾಯಿ
ಅಗರ್
ಆಗರ್ಭ ಶ್ರೀಮಂತ ಹಿಡಿದು ಹೊಟ ಬಿಡದ ಛಲವಂತನಾದ ನನ್ನನ್ನು ಕ್ಷಮಿಸುವೆಯಾ? ಬಡಪಾಯಿ, ನಿನ್ನನ್ನು ಜೀವಂತವಾಗಿ ಇಲ್ಲೇ ಹೂಳಿ ನಿನ್ನ ಹೆಂಡತಿಯ ಶೀಲ ಹರಣ ಮಾಡಿದರು ಬಂದು ಕೇಳುವರು ಯಾರಿಲ್ಲ ನನಗಿಲ್ಲಿ.
ನಿನ್ನನ್ನು ಜೀವಂತವಾಗಿ ಉಳಿಸಿ ಹೆಂಡತಿ ಸ್ವಾಮಿ ಸಾಯುವವನಿಗೆ
ಸಾಯೋನಿಗೆ ಸಮುದ್ರ ಆದ್ರೇನು, ಸಾಗರದ ಪ್ರತಾಪವಾದ್ರೇನು, ಪ್ರಳಯವಾದ್ರೇನು, ಯಾವುದಕ್ಕೂ ಹೆದರಬಾರ್ದು ನಾವು.
ರೌದ್ರ
ಇವ್ರ ಜೊತೆಗೆ ನಮ್ದೇನು ಮಾತು? ಇವ್ರ ಜೊತೆಗೆ ಮಾತಾಡಿ ಅನಾಹುತಕ್ಕೆ ಗುರಿ ನಾವು ಆಗ್ಬಾರ್ದು. ನಡೆರಿ, ಹೋಗೋಣ.
ನಿಲ್ಲು ಗಿರಿಧರ.
ಹೋಗುಯ.
ನಿಲ್ಲು ಗಿರಿಧರ.
ಆ? ಗಿರಿಧರ್ ನನ್ನ ಮಾತಿಗೆ ಮುನ್ನಡೆ ಕೊಡದೆ ಮುಂದೆ ಹೆಜ್ಜೆ ಇಟ್ಟರೆ ಇದಕ್ಕಿಂತಲೇ ಭೀಕರವಾದ ಕಷ್ಟ ಅನುಭವಿಸಬೇಕಾಗುತ್ತದೆ ಝೋಕೆ.
ಇದಕ್ಕೆ ಹೆಚ್ಚಿನ ಕಷ್ಟ ಅನುಭವಿಸ.
ಕೈ ಹಿಡಿದ ಹೆಂಡತಿ ಬಾಯಿ ಬಿಚ್ಚಿ ಹೇಳದಿದ್ದರು ಅಂತರಂಗದಲ್ಲಿ ಅರ್ಥ ಮಾಡಿಕೊಂಡಿರುವೆ. ಇದು ನಿನ್ನದೇ ಕಾರಸ್ಥಾನವೆಂದು ತಿಳಿದು ಈ ಕಾರಸ್ಥಾನಕ್ಕೆ ಕೊನೆ ಹೇಳುವ ಕಾಲ ದೂರವಿಲ್ಲ. ಅಲ್ಲಿವರೆಗೆ ತುಂಬಲೇ ನಿನ್ನ ಪಾಪದ ಕೂಡ.
ಆ? <laughs>